ಛ ಛ. ಈ ಹುಡುಗರು ಅದು ಇದು ತಿಂದು ಹಾಕಿರ್ತಾರೆ. ಈ ಕಾಗೆ ಅಂತೂ ಇದು ತಿನ್ನೋವರೆಗೂ ಹೋಗಲ್ಲ ಅನ್ಸುತ್ತೆ. ಶ ಶ ಶ, ಶ, ಶ. ಹೋದ. ಎಲ್ರಿಗೂ ನಮಸ್ಕಾರ. ಎಲ್ಲರೂ ಏನು ಮಾಡ್ತಿದ್ದೀರಾ? ಕಾಫಿ ಟಿಫನ್ ಎಲ್ಲ ಆಯಿತಾ? ಇವತ್ತು ನಮ್ಮಲ್ಲೇ ಚಿತ್ರಾನ್ನ ಮಾಡಿದ್ದು. ನೀವೇನೇನು ಮಾಡಿದ್ರಾ ಅಂತ ಕಮೆಂಟಲ್ಲಿ ತಿಳಿಸಿ ಆಯಿತಾ? ಈ ಸೊಪ್ಪು ಸೋಸು ಸಾಗದೇ ಇಲ್ಲ ಬೇಗ. ಆಗಿನ ಕಾಲದಲ್ಲಿ ಹಾಡುಗಳು ಹೆಂಗಿರವು, ಟೇಪ್ ರಿಕಾರ್ಡ್ ಆದರೂ ಹಾಕೋಣ. ಹ್ಞೂ ಯಾವ್ದು ಹಾಕ್ಲಿ? ಹಾಂ, ಜಿ ಜಿಂಬೆ ಜಿ ಜಿಂಬೆ ಸಾಂಗ್ ಹಾಕ್ತೀನಿ. ಜಿ ಜಿಂಬೆ ಜಿ ಜಿಂಬೆ ಬಾ ನನ್ನ ಜೊತೆಗೆ ಹಾಡು ನನ್ನ ಹಾಡು. ಜಿ ಜಿಂಬೆ ಜಿ ಜಿಂಬೆ ಬಾ ನನ್ನ ಜೊತೆಗೆ ಹಾಡು ನಲಿದಾಡು. ಅಲ್ಲೊಮ್ಮೆ ಗುಯ್ಗುಟ್ಟಿ ಇಲ್ಲೊಮ್ಮೆ ಸುಯ್ಗುಟ್ಟಿ, ಬಾಣಕ್ಕಿ ಬೆಳಗಾನ ಕೂಗುತ್ತಾ ಕೈ ಕಟ್ಟಿ ಹಾಡೋಣ ಇಬ್ಬರು ಬೆಳ್ಳಿ ಮೋಡಕ್ಕೆ. ಜಿ ಜಿಂಬೆ ಜಿ ಜಿಂಬೆ ಬಾ ನನ್ನ ಜೊತೆಗೆ ಹಾಡು ನಲಿದಾಡು. ಆಹಾ ನೋಡಿಲ್ಲಿ ನನ್ನ ಕೈಯಲ್ಲಿ ಮಿನುಗೋ ಚುಕ್ಕಿ, ನಿನಗಾಗಿ ಹಿಡಿದು ತಂದೆ ಜೋಪಾನ. ಹೌದಾ, ಹಾಗಾದ್ರೆ ಕೇಳು, ಸೂರ್ಯನ್ನೇ ಕರಗಿಸಿ ನಾನು ಮಳೆಯಾಗಿ ಕೊಡ್ತೀನಿ ಸುಮ್ಮನೇನಾ. ಜಿಜಿಂಬೆ ಜಿಜಿಂಬೆ ಬಾ ನನ್ನ ಜೊತೆಗೆ ಹಾಡು ನನ್ನ ಹಾಡು. ಜಿಜಿಂಬೆ ಜಿಜಿಂಬೆ ಬಾ ನನ್ನ ಜೊತೆಗೆ ಆಡಿ ನಲಿದಾಡು. ಏನಕ್ಕ ಆ ಜೋರಾಗಿದೆ? ಅಯ್ಯೋ ಹಂಗೇನಿಲ್ಲಮ್ಮ, ಈ ಸೊಪ್ಪನ್ನ ಕಿತ್ಕೊ ಬಂದಿದ್ವಲ್ಲ, ಜಾಸ್ತಿ ಮಣ್ಣು ಮತ್ತು ಸೀಡೆ ಹಾಕ್ಬಿಟ್ಟಿತ್ತು. ಆ ಸೀಡೆನೆಲ್ಲ ತಕ್ಕೊಂಡು ಕೂತಿದ್ದೆ, ತುಂಬ ಹೊತ್ತಾಯ್ತಲ್ಲ, ಬೆನ್ನು ಹೊತ್ಕೊಬಿಡ್ತು. ಅದಕ್ಕೆ ಈ ಎಫ್ ಎಮ್ ಇತ್ತಲ್ಲ, ಎಫ್ ಎಮ್ ಹಾಕೊಂಡು ಕುತ್ಕೊಂಡಿದ್ದೆ ಹಂಗೆ ನಾನು ಹಾಡು ಹೇಳ್ಕೊಂಡು. ಈ ಹಾಡನ್ನೆಲ್ಲ ಎಲ್ಲ ಈಗ ಮರ್ತೇ ಹೋಗ್ಬಿಟ್ಟಿದ್ದಾರೆ. ಈ ಹಾಡನ್ನೆಲ್ಲ ನಮ್ಮ ಕಾಲದಲ್ಲಿ ಎಷ್ಟು ಚೆನ್ನಾಗಿತ್ತು ಅಲ್ವಾ? ಬಾ ಕುತ್ಕೋ, ಏನಕ್ಕೆ ಬಂದಿದೆ?
ಸೊಪ್ಪು ಏನು ಚೆನ್ನಾಗಿತ್ತು ನೋಡಕ್ಕ. ಮೊನ್ನೆ ಯಾರೋ ಗಾಡೀಲಿ ತಗೊಬಂದಿದ್ದ, ಹತ್ತು ರೂಪಾಯಿಗೆ ಕಟ್ಟು ಹತ್ತು ರೂಪಾಯಿ ಕಟ್ಟು ಅಂತ. ನೋಡಿದ್ರೆ ಎಲ್ಲ ಸೀರೆ. ಇದು ನೋಡಿ ಎಷ್ಟು ಚೆನ್ನಾಗದೆ, ಹೊಲದಲ್ಲೇ ಕುಯ್ಕೊ ಬಂದಿದ್ದ. ಯಶೋದ ಬಟ್ಟೆ ಒಗ್ಯಕ್ಕೆ ಬರ್ತೀನಿ ಕಣಕ್ಕ ನಾನು ಅಂದ್ಲು. ಅದಕ್ಕೆ ಕರ್ಕೊಂಡು ಇಲ್ಲೇ ಅಲ್ವಾ ನಿಮ್ಮ ಮನೆಗೆ ಹತ್ರ ಅಲ್ವಾ, ಹಂಗೆ ಹೋಗೋಣ ಅಂದ್ಬಿಟ್ಟು ಬಂದೆ ಕಣಕ್ಕ. ಎಲ್ಲೋರ್ಲು ಯಶೋದ?
ಹೌದಾ, ನಾವು ಅಲ್ಲಿ ಅರ್ಧ ಪಟ ಮೆಣಸೆ ಗಿಡ ಹಾಕಿದ್ದು, ಮೆಣಸೆ ಗಿಡದಲ್ಲಿ ಹುಟ್ಟಿತ್ತು ಕುಂಬಳ ಸೊಪ್ಪು ಮತ್ತು ಗಾಂಜೆ ಸೊಪ್ಪು ಅಣ್ಣೆ ಸೊಪ್ಪು ಎಲ್ಲ ಕಿತ್ಕೊಬಂದೆ. ಮೊಸಪ್ಪು ಮಾಡೋಣ ಚೆನ್ನಾಗಿರ್ತದೆ ಅಂತ. ಯಶೋದ ಪಾತ್ರೆ ತೊಳಿತಾ ಇರಬೇಕಪ್ಪ, ಎಲ್ಲ ವಾರ ಪೂಜೆ ಎಲ್ಲ ಮಾಡಿದ್ಲು. ಈಗ ಪಾತ್ರೆ ತೊಳ್ಬಿಟ್ಟು ಬಟ್ಟೆ ಒಗೆಯಕ್ಕೆ ಹೋಯ್ತೀನಿ ಕಣತ್ತೆ, ಸೊಪ್ಪು ಸೋಸ್ಕೊಟ್ಬಿಡು, ಮೊಸಪ್ಪು ಮಾಡ್ತೀನಿ ಬಂದು ಅಂತಂದ್ಲು. ಅದಕ್ಕೆ ಸೋಸ್ತಾ ಇದ್ದೀನಿ ಕೂತ್ಕೊಂಡು. ಮಕ್ಕಳೆಲ್ಲ ಆಡೋಕೆ ಹೋಗವೆ, ಕರಿತೀನಿ ಇರು. ಯಶೋದಾ ಯಶೋದಾ ಬಾರಮ್ಮ, ರಂಗಮ್ಮ ಬಂದೋಳೆ, ಬಟ್ಟೆ ಒಗ್ಗಿಕ್ ಹೋಯ್ತೀನಿ ಅಂತಲ್ಲ, ಹೋಗ್ಬಾ, ಪಾತ್ರೆ ಇದ್ರೆ ಬೆಳಿಕೊಳ್ಳೋದು ಬಾ. ಅತ್ತೇನೋ ಕೂಗ್ದಂಗೈತಲ್ಲ, ಇನ್ನೊಂದೇ ಒಂದು ಪಾತ್ರೆ ಐತೆ ತೊಳಿತೀನಿ ಇರು. ಆತೆ ಬಂದೆ, ಇನ್ನೊಂದೇ ಒಂದು ಐತೆ ತೊಳೆದ್ಬಿಟ್ಟು ಬರ್ತೀನಿ.
ಎಲ್ಲರೂ ಹೇಗಿದ್ದೀರಾ? ಯಾಕೆ ಸ್ಟಾರ್ಟಿಂಗು ನಿಮ್ಮ ಅತ್ತೆ ಬಂದರು ಅಂತ ಕೇಳ್ತಿದ್ದೀರಾ? ಯಾಕಂದರೆ ಯಾವಾಗಲೂ ನನ್ನ ಮುಖನೇ ತೋರಿಸಿದ್ರೆ ಚೆನ್ನಾಗಿರಲ್ಲ ಅಂದ್ಕೊಂಡು ಅವ್ರನ್ನ ತೋರಿಸ್ದೆ. ಏನು ಗೊತ್ತಾ, ಬೆಳಗ್ಗಿಂದ ಕೆಲಸನೇ ಸಾಕ್ತಾ ಇಲ್ಲ. ಎಷ್ಟು ಕೆಲಸ ಮಾಡಿದ್ರೂ ಕೆಲಸ ಆಗ್ತಾ ಇಲ್ಲ. ಇವತ್ತು ಟೈಲರಿಂಗು ಕ್ಲಾಸ್ಗೂ ಹೋಗಿಲ್ಲ. ಬೆಳಿಗ್ಗೆ ಕುತ್ಕೊಂಡಿದ್ದೆ ಹತ್ತು ಗಂಟೆಗೆ, ಇವಾಗ ಒಂದೂವರೆ ಆಗಿದೆ ಎಡಿಟಿಂಗ್ ಎಲ್ಲ ಮುಗಿಯೋಷ್ಟರಲ್ಲಿ. ಇವಾಗ ಮೊಸಪ್ಪು ಮಾಡಿ ಮುದ್ದೆ ಮಾಡಬೇಕು. ನೀವೆಲ್ಲ ಏನೇನು ಮಾಡಿದ್ರಾ ಅಂತ ಕಮೆಂಟಲ್ಲಿ ತಿಳಿಸಿ ನನಗೆ. ಓಕೆ, ಅತ್ತೆ ಏನೋ ಕರೀತಿದ್ದಾರೆ, ಕೇಳೋಣ ಬನ್ನಿ.
ಅಕ್ಕ ಬೇಗ ಕರಿಯಕ್ಕ, ನನ್ನ ಪಾತ್ರೆ ತೊಳ್ಬಿಟ್ಟು ಹೊಲ್ತಕ್ಕೋಗಿ ಕಳೆ ಕೀಳಬೇಕು. ಆಳುಗಳು ಯಾರೂ ಸಿಗೋದೇ ಇಲ್ಲ.
ಯಶೋದ ಬಾರಮ್ಮ, ಒಮ್ಮೆ ಕೆಲಸ ಆಗುಂತೆ. ಓ ಇಲ್ಲೇ ಬಂದ್ಲು. ಬಾ ಹಂಗೆ ಇವನ್ನೆಲ್ಲ ಎತ್ಕೊಂಡು ಹೋಗು. ಒಂದು ಲೋಟ ಟೀ ಕೊಟ್ಬಿಡಮ್ಮ, ಟೀ ಕೊಟ್ಬಿಟ್ಟು ಹೋಗು. ರಂಗಮ್ಮನ ಹಂಗೆ ಬಂದವಳೆ, ಇಬ್ರಿಗೂ ಕೊಟ್ಬಿಡು, ಇದನ್ನ ಎತ್ಕೊಂಡು ಹೋಗಿ ಬಾರಮ್ಮ. ಹ್ಞೂ ಕಣಕ್ಕ, ನಮಗೂ ಯಾರು ಆಳೆ ಸಿಗಲ್ಲ. ನಾನು ಅತ್ತೆನೇ ಹೋಗಿ ಮೆಣಸಿಗೆದ್ದಲ್ಲೆಲ್ಲ ಕಳೆ ಕಿತ್ತಾಕ್ತೋ ನಿನ್ನೆ. ನಿಮ್ಮ ಹೊಲ್ದ ಅಲ್ಲೇ ಅಲ್ವಾ? ನಿಮ್ಮ ಹೊಲದಲ್ಲಿ ಏನು ಕಳೆ ಇರಲಿಲ್ಲಪ್ಪ.
ಹ್ಞೂ ಕಣಮ್ಮ, ಅಲ್ಲೊಂದು ಇಲ್ಲೊಂದಿದೆ, ಅದನ್ನ ಕೀಳಕ್ಕೆ ನಮ್ಮ ಸೊಸೆದಿರು ಯಾರೂ ಬರಲ್ಲ. ನೋಡ್ದ, ಈಗ ಬಟ್ಟೆ ಒಗ್ಯಕ್ಕೆ ನಾನೇ ಹೋಗ್ಬೇಕು, ಏನು ಮಾಡೋಕ್ಕಾಗಲ್ಲ, ನಮ್ಮ ಹಣೆ ಬರ ಅಂತೂ ಮಕ್ಕಳು ನೆತ್ತಿದ್ದೀವಿ ಬಾ.
ಯಾಕಕ್ಕ ಹಂಗೆ ಅನ್ಕೊಂತೀಯ? ಅವರು ಸರಿ ಹೋಗ್ತಾರೆ ಬಿಡ್ರಿ. ಒಂದು ಐದೈದು ನಿಮಿಷ ಹೋಗಿ ಕಾಫಿ ಮಾಡ್ಕೊಂಡ್ಬಿಡ್ತೀನಿ. ಹುಡ್ಸಿರೋದೇ ಗುಳ್ಮೈಸೋದು ಗೊತ್ತಿಲ್ವಾ? ಈಗ ಬೆಳೆ ಹಾಕಿದ್ದೀವಿ ಅಂದರೆ ಕಳೆ ಹೆಂಗೋ ಕಿತ್ತೆ ಕಿತ್ತೀವಿ, ಇಲ್ಲಾಂದರೆ ಹೆಂಗೋ ಬೆಳ್ಕೊಳ್ಳುತ್ತೆ. ಅದರ ಬಗ್ಗೆ ಎಲ್ಲ ಯಾಕೆ ಚಿಂತೆ ಮಾಡ್ಕೊಂಡು ಸುಮ್ಮನೆ ಇದು ಮಾಡ್ತೀಯ, ಸುಮ್ಮನಿರು.
ನೋಡಕ್ಕ, ಸಿಕ್ಕೋದೇ ನಿನ್ನಂಥ ಸೊಸೆ ಸಿಗಬೇಕು ನಮಗೆ. ನಾವು ತಂದಿರೋ ಸೊಸೆದಿರೋ ನಮ್ಗೆ ನಾವೇ ಮಾಡಿಕ್ಬೇಕು. ನಿನ್ನ ಸೊಸೆ ನೋಡು.
ಇಷ್ಟು ಬೇಗ ಟೀ ಮಾಡ್ಕೊಂಡ್ಬಿಟ್ಟೆನಮ್ಮ. ನೋಡ್ರಂಗಮ್ಮ, ಈ ವಿಚಾರದಲ್ಲಿ ಮಾತ್ರ ನಾನಂತೂ ಪುಣ್ಯ ಮಾಡಿದ್ದೀನಿ, ಸೊಸೆ ಮಾತ್ರ ಆಯ್ಕೆ ಮಾಡೋದ್ರಲ್ಲಿ. ಅತ್ತೆ ಸುಮ್ಮನೆ ಇರ್ರಿ, ನೀವೇನು ಹಂಗೆ ಅನ್ಬೇಡ್ರಿ, ಎಲ್ಲ ನೀವು ಕಲ್ಸ್ಕೊಟ್ಟಿರೋದೇ ಅಲ್ವಾ? ಅಕ್ಕ, ನಾನು ಅಷ್ಟರಲ್ಲಿ ಸ್ವಲ್ಪ ಟಿಫನ್ ಮಾಡಿಲ್ಲ, ಇವಾಗ ಟಿಫನ್ ಮಾಡ್ಕೊಬಿಡ್ತೀನಿ, ಹೋಗೋಣ ಆಯಿತಾ? ನೀವು ಅಷ್ಟರಲ್ಲಿ ಟೀ ಕೊಟ್ಬಿಡಿ, ನೀವು ಟೀ ಕುಡಿಯೋಷ್ಟರಲ್ಲಿ ನಾನು ಟಿಫನ್ ಆಗುತ್ತೆ.
ಹ್ಞೂ ಸರಿ, ಹೋಗಮ್ಮ, ಬೇಗ ಬೇಗ ಹೋಗ್ಬಾ.
ಸರಿ ಅಕ್ಕ. ಓಕೆ ಸ್ನೇಹಿತರೆ, ನಾನಿವಾಗ ಟಿಫನ್ ಮಾಡಿಕೊಂಡು ಕಾಫಿ ಕುಡಿದ್ಬಿಟ್ಟು ಬೆಟ್ಟ ಹೋಗ್ಯಕ್ಕೆ ಹೋಗ್ತೀನಿ. ನೀವಿನ್ನ ಏನೇನು ಕೆಲಸ ಮಾಡ್ತಿದ್ದೀರಾ ಅಂತ ಕಮೆಂಟಲ್ಲಿ ತಿಳಿಸಿ. ಎಲ್ಲದು ವಾರ ಪೂಜೆ ಎಲ್ಲ ಆಯಿತಾ ಶನಿವಾರದ್ದು? ನಾನು ಇವತ್ತು ಬೇಗನೆ ವಾರ ಮಾಡಿದೆ. ನೆನ್ನೆಲ್ಲ ಪೂಜೆ ಮಾಡಿದ್ನಲ್ಲ, ಹೂವು ಎಲ್ಲ ಹಾಕಿ ಇವತ್ತು ದೇವ್ರ ಸಾಮಾನೆಲ್ಲ ತೊಳೆದಿದ್ದೆ. ಇವತ್ತು ಸುಮ್ಮನೆ ಒಂದೊಂದು ಹೂವು ಇಟ್ಬಿಟ್ಟು ಬೇಗನೆ ಪೂಜೆ ಮಾಡಿಕೊಂಡೆ. ಏನು ಗೊತ್ತಾ, ನಾಳೆ ಸಂಡೇ ಅಲ್ವಾ, ನಾಳೆ ನಾನು ಬಿರಿಯಾನಿ ರೆಸಿಪಿ ಹಾಕ್ತೀನಿ. ಯಾರಿಗೆಲ್ಲ ಇಷ್ಟ ಅಂತ ಕಮೆಂಟಲ್ಲಿ ತಿಳಿಸಿ. ನಂಗೆ ತುಂಬ ಇಷ್ಟ ಬಿರಿಯಾನಿ ಅಂದರೆ, ನಿಮ್ಗೆ ಯಾರ್ಯಾರು ಬಿರಿಯಾನಿ ಇಷ್ಟ ಅಂತ ಕಮೆಂಟಲ್ಲಿ ತಿಳಿಸಿ ಆಯಿತಾ? ಮತ್ತು ತುಂಬ thanks, ನನಗೆ ಲಾಸ್ಟ್ ವಿಡಿಯೋದಲ್ಲಿ ನೂರು ವ್ಯೂಸ್ ಬಂದಿದೆ. ಹಂಡ್ರೆಡ್ ವ್ಯೂಸ್ ಅಂದರೆ ನನಗೇನು ಅದೇನು ಕಮ್ಮಿ ಆ ಥರ ಏನು ಅನಿಸಲ್ಲ. ಒಂದು ವ್ಯೂ ಬರ್ತಿದ್ದೊಳಗೆ ಹಂಡ್ರೆಡ್ ವ್ಯೂಸ್ ಬಂದರೆ ಎಷ್ಟು ಖುಷಿ ಆಗುತ್ತೆ ಹೇಳಿ, ಅಷ್ಟು ಖುಷಿ ನನಗಿದೆ. ತುಂಬ thanks. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ನನ್ನ ವೀಡಿಯೋ ಶೇರ್ ಮಾಡಿ. ತುಂಬ thanks, ತುಂಬ ಪ್ರೀತಿ ಕೊಡ್ತೀರಾ. Thank you, thank you for watching. ಮತ್ತು ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ತಪ್ಪದೆ ಬೆಲ್ಲೈಕನ್ ಒತ್ತಿ, ಮತ್ತು ನೀವು ಫ್ರೆಂಡ್ಸ್ಗೆ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಓಕೆ ಸ್ನೇಹಿತರೆ, ಬಾಯ್.